ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀರಿ, ಈ ಥರ ಜಿ ಕೆ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗ್ತಿರ್ತವೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತಿರ್ತವೆ. ಹಾಗಾದ್ರೆ ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನೋಡ್ಕೋತೀವಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಥರ ಅಂದರೆ ಸೆಂಟೋ ಅಂದರೆ ಸೆಂಟ್ರಲ್ ಟ್ರೇಟಿ ಆರ್ಗನೈಸೇಷನ್ ಸಂಸ್ಥೆಗೆ ಮುನ್ನ ಬಾಗ್ದಾದ್ ಒಪ್ಪಂದ ಎಂದು ಪ್ರಚಲಿತವಾಗಿತ್ತು ಅಂತ ಕ್ವಶನ್ಸ್ ಇದೆ. ಅದು ಎಷ್ಟರಲ್ಲಿ ಅಂತೇಳಿ ಕ್ವಶನ್ಸ್ನ ಕೇಳ್ತಾನೆ. ಇದು ಹತ್ತೊಂಬತ್ತು ನೂರ ಐವತ್ತ ಎಂಟು ಅಂತೇಳಿ ಕರೀತಾರೆ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಬಂಗಾಳದ ವಿಭಜನೆಯನ್ನ ಬ್ರಿಟಿಷ್ ಸರ್ಕಾರವು ಹಿಂದಕ್ಕೆ ತೆಗೆದುಕೊಂಡಂತ ವರ್ಷ. ವಿಭಜನೆ ಆಗಿದ್ದು ಹತ್ತೊಂಬತ್ತು ನೂರ ಐದು, ಆದರೆ ಅದನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದ ವರ್ಷ ಅಂದ್ರೆ ಹತ್ತೊಂಬತ್ತು ನೂರ ಹನ್ನೊಂದು is the right answer ಆಗ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್, ಭಾರತದ ಸಂವಿಧಾನದ ಕರಡು ತಯಾರಿಕೆಯ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅಂದ್ರೆ ಕರಡು ಸಮಿತಿಯ ಅಧ್ಯಕ್ಷರು ಯಾರು ಅಂತಂದಾಗ ಸಕ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಸಾರ್ಕ್ನ ಮೊದಲ ಶೃಂಗಸಭೆ ನಡೆದ ಸ್ಥಳ ಯಾವುದಪ್ಪ ಅಂದ್ರ ಬಾಂಗ್ಲಾದೇಶದ ರಾಜಧಾನಿ ಢಾಕಾ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಸಿ ಐ ಎಸ್ ಸ್ವತಂತ್ರ ರಾಷ್ಟ್ರಗಳ ಕಾಮನ್ವೆಲ್ತ್ ಸಂಸ್ಥೆಯ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಆಪ್ಷನ್ಸ್ ಸಿ ಹನ್ನೆರಡು ಸದಸ್ಯರು. ನೆಕ್ಸ್ಟ್, ಕೆಳಕಂಡವರಲ್ಲಿ ಯಾರು ಫ್ಯೂಹರರ್ ಎಂದು ಗುರುತಿಸಲ್ಪಟ್ಟಿದ್ದರು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿ ಉತ್ತರ ಯಾರಪ್ಪ ಅಂದ್ರೆ ಜರ್ಮನಿಯ ಹಿಟ್ಲರ್. ನೆಕ್ಸ್ಟ್ ಕ್ವಶನ್ಸ್, ಅನಾಲೆಕ್ಟ್ಸ್ ಎಂಬ ಪವಿತ್ರ ಗ್ರಂಥ ಯಾವ ಪಂಥ ಅಥವಾ ತತ್ವದ ಪ್ರತೀಕ ಅಂತೇಳಿ ಕ್ವಶನ್ಸ್ ಇದೆ. ಇದಕ್ಕ ಕನ್ಫ್ಯೂಸಿಯಸ್ ತತ್ವ, ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ವಿಜಯನಗರ ಸಾಮ್ರಾಜ್ಯದ ಪತನ ಆದ ಯುದ್ಧ ಭೂಮಿ ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಇಲ್ಲಿ ವಿಜಯನಗರ ರಾಜಧಾನಿ ಅಂದ್ರೆ ಹಂಪಿ. ಇಲ್ಲಿ ತಾಳಿಕೋಟಿ ರಕ್ಕಸಗಿ ತಂಗಡಿ ಕದನ ಅಥವಾ ಬನ್ನಿಹಟ್ಟಿ ಕದನ ಅಂತ ಕೂಡ ಇದನ್ನ ಕರೀತಾರೆ. ನೆಕ್ಸ್ಟ್, ಕರ್ನಾಟಕ ಏಕೀಕರಣ ಆದ ಸಮಯ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಕರ್ನಾಟಕ ಏಕೀಕರಣ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದು. ಹಾಲಿ ಭಾರತದಲ್ಲಿರುವ ಉಚ್ಚ ನ್ಯಾಯಾಲಯಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಹಿಂದಿನ ಪ್ರಶ್ನೆ ಪತ್ರಿಕೆ ಪ್ರಕಾರ ಹದಿನೆಂಟು ಸರಿ ಉತ್ತರ ಆಗ್ತೈತೆ. ಹಾಗಾದ್ರೆ ಭಾರತದಲ್ಲಿ ಪ್ರಸ್ತುತವಾಗಿ ಉಚ್ಚ ನ್ಯಾಯಾಲಯಗಳು, ಸರ್ವೋಚ್ಚ ನ್ಯಾಯಾಲಯ ಒಂದೇ, ಆದರೆ ಉಚ್ಚ ನ್ಯಾಯಾಲಯಗಳು ಪ್ರಸ್ತುತ ಎಷ್ಟಿದಾವೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ನೋಡೋಣ. ನೆಕ್ಸ್ಟ್ ಕ್ವಶನ್ಸ್, ಸಾಮಾನ್ಯವಾಗಿ ನಕ್ಷತ್ರವೊಂದರ ಅಪೇಕ್ಷಿತ ಜೀವಮಾನ ಸಮಯ. ಆಪ್ಷನ್ಸ್ ಹತ್ತು ಶತಕೋಟಿ ವರ್ಷಗಳು, ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಸೌರವ್ಯೂಹದಲ್ಲಿರುವ ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅತ್ಯಂತ ದೊಡ್ಡದ ಗ್ರಹ ಅಂದ್ರೆ ಗುರು, ಸಣ್ಣದಂದ್ರೆ ಬುಧ. ನೆಕ್ಸ್ಟ್, ಭೂಮಿಯಲ್ಲಿ ಅತ್ಯಂತ ಕಿರಿದಾದ ಖಂಡ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಭೂಮಿಯಲ್ಲಿ ಅತ್ಯಂತ ಕಿರಿದಾದ ಖಂಡ ಆಸ್ಟ್ರೇಲಿಯಾ, ಅತ್ಯಂತ ದೊಡ್ಡದಾದ ಖಂಡ ಅಂದ್ರ ಏಷ್ಯಾ.
ಮೃತ್ಯು ಕಣಿವೆ ಎಂಬ ಭೂಭಾಗ ಕೆಳಕಂಡ ಖಂಡದ ಅತ್ಯಂತ ಕೆಳಮಟ್ಟಿನ ಸ್ಥಳ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಂದ್ರೆ ಭೂಮಿ ಒಳಗಡೆ ಅತ್ಯಂತ ತಗ್ಗಾದ ಪ್ರದೇಶ ಅಂತ ಕೂಡ ಇದನ್ನು ನಾವು ಕರೀಬಹುದು. ಹೀಗಾಗಿ ಇದು ಉತ್ತರ ಅಮೆರಿಕ ಖಂಡದಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್, ಈ ಧೂಮಕೇತುಗಳಲ್ಲಿ ಯಾವುದು ಪ್ರತಿ ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಹ್ಯಾಲಿ ಧೂಮಕೇತು ಅಂತೇಳಿ ನಾವು ಕರಿತೀವಿ. ಅತ್ಯಂತ ಕನಿಷ್ಠ ದೂರ ಇರುವ ಮಾರ್ಗದಲ್ಲಿ ಪ್ರಯಾಣ ಮಾಡಲು ಅನುಸರಿಸಬೇಕಾದ ಸೂಚಿ ಅಂತೇಳಿ ಕ್ವಶನ್ಸ್ನ ಕೇಳ್ತಾನೆ. ಅದು ರೇಖಾಂಶಗಳು, ಅಕ್ಷಾಂಶ ಮತ್ತು ರೇಖಾಂಶಗಳು ಅಂತೇಳಿ ಕರಿತೀವಿ. ಭೂಮಿಗೆ ಬರುತ್ತಿರುವ ಸೂರ್ಯನ ಬೆಳಕಿನ ಹೊರಸೂಸುವಿಕೆಯು ಅದನ್ನ ವೈಜ್ಞಾನಿಕವಾಗಿ ನಾವು ವಿಕಿರಣ ಅಂತೇಳಿ ಕರಿತೀವಿ. ಹಿಮಪಾತ ಕೆಳಕಂಡ ಯಾವ ಭಾಗಗಳಲ್ಲಿ ವಿಶೇಷ ಲಕ್ಷಣ ಅಂದ್ರೆ ಇದು ಧ್ರುವ ಪ್ರದೇಶಗಳಲ್ಲಿ. ನೆಕ್ಸ್ಟ್, ಕುಂಭಮೇಳವನ್ನ ಪ್ರತಿ ಡ್ಯಾಶ್ ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಕುಂಭಮೇಳವನ್ನ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಏನ್ ಮಾಡ್ತಾರಪ್ಪ ಅಂದ್ರೆ ಆಚರಣೆ ಮಾಡ್ತಾರೆ. ನೆಕ್ಸ್ಟ್, ನೈಪ್ ಎಂಬ ಪದ ಕೆಳಕಂಡ ವಿಷಯಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಭೂಮಿಯ ಮಧ್ಯಭಾಗ. ಓಕೆ, ಅಲ್ಲಿ ಕೋರು, ನೈಪು, ಮ್ಯಾಂಟಲು ಅಂತೇಳಿ ಈ ಪದಗಳು ಬರ್ತಾವೆ ಅಲ್ಲಿ. ನೆಕ್ಸ್ಟ್, ಸಿಂಧು ಗಂಗಾದ ಸಮತಲ ಭೂಮಿಯಲ್ಲಿ ಅತಿ ಸಾಮಾನ್ಯವಾಗಿರುವ ಮಣ್ಣಿನ ಗುಣ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಯಾವ ಮಣ್ಣಿದೆಯಪ್ಪ ಅಂದ್ರೆ ನೇರೆ ಮಣ್ಣು ಕಂಡು ಬರ್ತದೆ. ನೆಕ್ಸ್ಟ್ ಪ್ರಶ್ನೆ, ಭಾರತದ ಬಹುಪಾಲು ಜನ ಕೆಳಕಂಡ ಯಾವ ಜನಾಂಗದ ಗುಂಪಿಗೆ ಸೇರುತ್ತಾರಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಆಸ್ಟ್ರೋಲೈಡ್ಸ್ ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಯಾಕೂತ್ ಜನರ ಮೂಲ ವಾಸಸ್ಥಳ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಯಕೂತ್ ಅಂದ್ರೆ ಇರಾನ್ ಜನರ ಮೂಲ ವಾಸಸ್ಥಳ. ನೆಕ್ಸ್ಟ್ ಪ್ರಶ್ನೆ, ಅತ್ಯಂತ ಹೆಚ್ಚು ಫಾಸ್ಫೇಟ್ ಉತ್ಪಾದನೆ ಆಗುವ ಸ್ಥಳ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅತ್ಯಂತ ಹೆಚ್ಚು ಫಾಸ್ಫೇಟ್ ಉತ್ಪಾದನೆ ಆದಂಥ ಸ್ಥಳ ಯಾವಪ್ಪ ಅಂದ್ರೆ ಅಮೆರಿಕ ಸಂಯುಕ್ತ ಸಂಸ್ಥಾನ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ಹತ್ತಿಯ ಎಳೆಯನ್ನ ಹತ್ತಿಯ ಗಿಡದ ಕೆಳಕಂಡ ಯಾವ ಭಾಗದಿಂದ ಪಡೆಯಲಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅದನ್ನ ಹಣ್ಣಿನ ಭಾಗದಿಂದ ಏನ್ ಮಾಡ್ತಾರಪ್ಪ ಅಂದ್ರ ಪಡೆಯಲಾಗ್ತದೆ. ಸಟ್ಲೇಜ್ ನದಿಯು ಯಾವ ಪ್ರಮುಖ ನದಿಯ ಗುಂಪಿಗೆ ಸೇರಿದೆ? ಸಟ್ಲೇಜ್ ನದಿ ಇದು ಸಿಂಧೂ ನದಿಗೆ, ಇತ್ತೀಚೆಗೆ ಬಹಳ ಸುದ್ದಿ ಇದೆ ಸಿಂಧೂ ನದಿ ಬಗ್ಗೆ, ಕ್ವಶನ್ಸ್ ಕೇಳೇ ಕೇಳ್ತಿರ್ತಾನೆ. ನೆಕ್ಸ್ಟ್ ಪ್ರಶ್ನೆ, ಕೆಳಕಂಡ ರಾಜ್ಯಗಳಲ್ಲಿ ಯಾವುದು ಭೂಭಾಗ ಆವೃತ ರಾಜ್ಯ ಅಂತೇಳಿ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ಭೂಭಾಗದಿಂದ ಕೂಡಿದ ಯಾವುದು? ಗುಜರಾತ್ ಕರಾವಳಿ ಹಂಚಿಕೊಂಡಿದೆ, ಪಶ್ಚಿಮ ಬಂಗಾಳ ಕರಾವಳಿ ಹಂಚಿಕೊಂಡಿದೆ, ಆಂಧ್ರ ಪ್ರದೇಶ ಕರಾವಳಿ ಹಂಚಿಕೊಂಡಿದೆ. ಬಟ್ ಇದು ಬಿಹಾರ ಬರೇ ಭೂಮಿಯನ್ನು ಮಾತ್ರ ಹಂಚಿಕೊಂಡಿದೆ. ದಕ್ಷಿಣ ಭಾರತದಲ್ಲಿ ಯಾವ ಸಮಯದಲ್ಲಿ ಉಷ್ಣಾಂಶ ಅತ್ಯಧಿಕ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಏಪ್ರಿಲ್ ತಿಂಗಳ ಒಳಗಡೆ ಅತ್ಯಧಿಕ ಉಷ್ಣಾಂಶವನ್ನು ಒಳಗೊಂಡಿರ್ತದೆ.
ಯಾವ ರೀತಿಯ ಮಣ್ಣಿಗೆ ಅತ್ಯಂತ ಕಡಿಮೆ ಮಟ್ಟದ ಸಾಗುವಳಿ ಅಗತ್ಯ? ಅತ್ಯಂತ ಕಡಿಮೆ ಮಟ್ಟದ ಸಾಗುವಳಿ ಯಾವ ಮಣ್ಣಿಗಿದೆಯಪ್ಪ ಅಂದ್ರೆ ನೇರೆ ಮಣ್ಣು. ಪ್ರಾಚೀನ ಶಿಲಾಯುಗದ ಕಾಲದ ಜನರ ಪ್ರಮುಖ ಕಸುಬು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಲ್ಲಿ ಪ್ರಾಣಿಗಳ ಬೇಟೆ ಮತ್ತು ಆಹಾರ ಸಂಗ್ರಹಣೆ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಇಂಡಸ್ ಕಣಿವೆಯಲ್ಲಿ ನಾಗರಿಕತೆಯ ಅಂಶಗಳನ್ನ ಕೆಳಕಂಡ ಯಾವ ಪ್ರದೇಶದಲ್ಲಿ ಕಾಣಬಹುದು ಅಂತ ಪ್ರಶ್ನೆ ಇದೆ. ಇಲ್ಲಿ ಸುಮೇರು ಪ್ರದೇಶದಲ್ಲಿ ನೀವು ಕಾಣಬಹುದು. ನೆಕ್ಸ್ಟ್ ಪ್ರಶ್ನೆ, ಬುದ್ಧ ತನ್ನ ಪ್ರಥಮ ಬೋಧನೆ ಮಾಡಿದ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಬುದ್ಧ ತನ್ನ ಪ್ರಥಮ ಬೋಧನೆ ಮಾಡಿದಂತಹ ಸ್ಥಳ ಸಾರನಾಥ. ನೆಕ್ಸ್ಟ್ ಪ್ರಶ್ನೆ, ಪುರುಷ ಸೂಕ್ತವನ್ನ ಕೆಳಕಂಡ ಯಾವುದರಲ್ಲಿ ಕಾಣಬಹುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದನ್ನ ಅತ್ಯಂತ ಹಳೆಯದಾದ ವೇದ ಋಗ್ವೇದದಲ್ಲಿ ಕಾಣಬಹುದು. ನೆಕ್ಸ್ಟ್ ಪ್ರಶ್ನೆ, ಕಳಿಂಗ ಯುದ್ಧದಿಂದ ಅಶೋಕನ ಮೇಲೆ ಆದ ಪ್ರಭಾವವನ್ನ ಕೆಳಕಂಡರಲ್ಲಿ ಕಾಣಬಹುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಆತನ ಶಿಲಾಶಾಸನಗಳಲ್ಲಿ ಕಾಣಬಹುದು. ನೆಕ್ಸ್ಟ್ ಕ್ವಶನ್ಸ್, ಕಲ್ಲನ ವಿರಚಿತ ರಾಜತರಂಗಿಣಿಯ ತಿಳಿಸುವ ವಿಷಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಥವಾ ಕಾಶ್ಮೀರ ಚರಿತ್ರೆ ಕುರಿತು ತಿಳಿಸುವುದು ಗ್ರಂಥ ಯಾವುದಪ್ಪ ಅಂದ್ರೆ ರಾಜತರಂಗಿಣಿ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಭಾರತದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನ ಅಚ್ಚು ಹಾಕಿದವರು ಯಾರಪ್ಪ ಅಂದ್ರ ಕುಶಾನರು. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಾರಿಗೆ ಪೂಜಿಸಲ್ಪಟ್ಟ ಮಾನವ ರೂಪಿ ವಿಗ್ರಹ ಯಾವುದಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅದೇ ಬುದ್ಧನ ವಿಗ್ರಹಗಳು. ನೆಕ್ಸ್ಟ್ ಪ್ರಶ್ನೆ, ಇಂಡಿಯಾ ದೇಶದ ಜನರನ್ನು ಸಚ್ಚರಿತ್ರರು ಆದರೆ ಶೀಘ್ರ ಕೋಪಿಗಳು ಎಂದು ವಿವರಿಸಿದಾತವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಫಾಹಿಯಾನ. ನೆಕ್ಸ್ಟ್, ಲೋಥಾಲ್ ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಲೋಥಾಲ್ ಇರುವುದು ಎಲ್ಲಿದೆ ಅಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಗುಜರಾತ್ನಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ತಮ್ಮ ಹೆಸರಿರುವ ನಾಣ್ಯಗಳನ್ನ ಮೊದಲು ಬಳಕೆಗೆ ತಂದ ರಾಜರು ಯಾರಪ್ಪ ಅಂದ್ರ ಇವರೇ ಕುಶಾನರು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಈ ತರಹ ಪ್ರಮುಖ ನಲವತ್ತು ಪ್ರಶ್ನೆಗಳನ್ನ ಮೂವತ್ತು ಪ್ರಶ್ನೆಗಳನ್ನ ಒಂದೊಂದು ಜಿ ಕೆ ಕ್ಲಾಸಸ್ ಒಳಗಡೆ ಏನ್ ಮಾಡ್ತೀನಪ್ಪ ಅಂದ್ರೆ ಒಂದೊಂದು ವಿಡಿಯೋ ಒಳಗಡೆ ಅಪ್ಲೋಡ್ ಮಾಡ್ತಿರ್ತಿರ್ತಾನೆ. ಇವು ಒಂದೆಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ತಿರ್ತಿರ್ತವೆ. ಯಾರಿಗಾದ್ರೂ ಹೆಲ್ಪ್ ಅನ್ಸಿತಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಿಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಈ ಗ್ರೂಪ್ ಡಿ ಎಕ್ಸಾಮ್ಸ್ಗಳಿಗಾಗಲಿ, S S C, R R B ಎಲ್ಲ ಎಕ್ಸಾಮ್ಸ್ಗಳಿಗೆ ಏನಾಗ್ತವಪ್ಪ ಅಂದ್ರೆ ಹೆಲ್ಪ್ ಆಗ್ತವೆ. ಧನ್ಯವಾದಗಳು.